ಮರುಕಳಿಸುತ್ತಾ ನೋಡೋಣ. ಸಾರಿಗೆ ಸಿಬ್ಬಂದಿ ಬೇಡಿಕೆಗೆ ಎಸ್ ಅಂತಾರ ಸಿದ್ದರಾಮಯ್ಯ. ವೇತನ ಏರಿಕೆ, ಹಿಂಬಾಕಿ ಎಲ್ಲವೂ ಇತ್ಯರ್ಥ ಆಗ್ಬೇಕು. ಈ ಸಭೆ ವಿಫಲ ಆದ್ರೆ ನಾಳೆ ಸಂಚಾರ ಅಯೋಮಯ ನಿಶ್ಚಿತ. ಸಿಎಂ ಸಿದ್ದರಾಮಯ್ಯ ಕೈಯಲ್ಲಿದೆ ಬಸ್ ಬಂದ್ ಭವಿಷ್ಯ. ಸಾರಿಗೆ ಸಿಬ್ಬಂದಿ ಬೇಡಿಕೆಗೆ ಸಿದ್ದರಾಮಯ್ಯ ಎಸ್ ಅಂದ್ರೆ ನಾಳೆ strike ಇರಲ್ಲ. ಸ್ಯಾಲರಿ ಜಾಸ್ತಿ ಮಾಡಬೇಕು, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕು, ಇನ್ನೂ ಮುಖ್ಯ ಬೇಡಿಕೆಗಳಿದೆ, ಅವೆಲ್ಲವೂ ಓಕೆ ಆದರೆ ನಾಳೆ ಬಸ್ಗಳು ಯಥಾವತ್ತಾಗಿ ಸೇವೆಗೆ ಲಭ್ಯ. ಆಗ್ಲಿಲ್ಲ ಅಂತಂದ್ರೆ ನಾಳೆಯಿಂದ ಸಾರಿಗೆ ಮುಷ್ಕರ ಆರಂಭ. ಸಿಎಂ ಸಿದ್ದರಾಮಯ್ಯ ಅವರು ಯಾವ ರೀತಿ ವಿಶ್ವಾಸಕ್ಕೆ ತಗೋತಾರೆ ಸಾರಿಗೆ ನೌಕರರನ್ನ ಅನ್ನೋದು ಈಗ ಸದ್ಯಕ್ಕಿನ ಪ್ರಶ್ನೆ, ಅವರ ಕೈಯಲ್ಲಿದೆ ಎಲ್ಲ. ಸಿಎಂ ಸಿದ್ದರಾಮಯ್ಯ ಸಾರಿಗೆ ನೌಕರರ ಮನವೊಲಿಸಿದ್ರು, ಅದರಲ್ಲಿ ಯಶಸ್ವಿ ಆದ್ರು ಅಂತಂದ್ರೆ ನಾಳೆ ಈ ಸಮಸ್ಯೆ ಬರೋದಿಲ್ಲ. ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಹನುಮಂತ. ಈಗ ಎಸ್ ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಆ ಈಗಾಗಲೇ ನಾವು ಹೇಳ್ತಾ ಇದ್ವಿ, ಮುಖ್ಯಮಂತ್ರಿಗಳು ಸಾರಿಗೆ ನೌಕರನ್ನ ವಿಶ್ವಾಸಕ್ಕೆ ತಗೋಬೇಕು ಅಂತಂದ್ರೆ ಕೇವಲ ಮಾತಿನಿಂದ ಆಗಲ್ಲ, ಭರವಸೆಗಳಿಂದ ಅಂತೂ ಸಾಧ್ಯವೇ ಇಲ್ಲ. ಇಂಥ ಮಾತುಗಳು, ಇಂಥ ಭರವಸೆಗಳನ್ನ ಸಿಕ್ಕಾಪಟ್ಟೆ ನೋಡ್ಬಿಟ್ಟಿದ್ದಾರೆ ಸಾರಿಗೆ ನೌಕರರು. ಈಗ ಇವರು ಹೇಳಿದಂತೆ ಮೂವತ್ತೆಂಟು ತಿಂಗಳ ಹಿಂಬಾಕಿ, ವೇತನ ಹೆಚ್ಚಳ, ಇದನ್ನ ಓಕೆ ಅಂದ್ಬಿಟ್ರೆ ಮತ್ತೆ ಎಷ್ಟು ಸರ್ಕಾರಕ್ಕೆ ಆರ್ಥಿಕ ಹೊರೆಯಾಗುತ್ತೆ ಅನ್ನುವಂಥದ್ದು ಪ್ರಶ್ನೆ. ಯಾಕಂದ್ರೆ ಬಾಯಿ ಬಿಟ್ರೆ ಸಾರಿಗೆ ಇಲಾಖೆ ನಷ್ಟದಲ್ಲಿದೆ ಅಂತ ಹೇಳ್ತಾರೆ. ಆ ನಷ್ಟವನ್ನ ಸರಿದೂಗಿಸೋದೇ ಸವಾಲು, ಅದ್ರ ಮೇಲೆ ಇವರಿಗೆ ಸಂಬಳ ಹೆಚ್ಚಿಕೊಡ್ಬೇಕು ಅಂತಂದ್ರೆ ಅದು ಆರ್ಥಿಕ ಹೊರೆಯಾಗುತ್ತೆ. ಇದಕ್ಕಿಂತ ಮುಖ್ಯವಾಗಿ ಗ್ಯಾರಂಟಿಗೆ ದುಡ್ಡು ಹೊಂದಿಸೋದಕ್ಕೆ ಕಷ್ಟ ಆಗ್ತಾ ಇದೆ ಸರ್ಕಾರಕ್ಕೆ. ನಮ್ ಖಜಾನೆ ಫುಲ್ ಇದೆ ಅಂತ ಹೇಳ್ತಾರೆ, ಆದ್ರೆ ಇನ್ನು ಎಷ್ಟು ತಿಂಗಳಿಂದ ಗೃಹ ಆ ಹೆಣ್ಮಕ್ಳಿಗೆ ದುಡ್ಡು ಬಂದಿಲ್ಲ, ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಹನುಮಂತು. ಈಗ ನೇರ ಸಂಪರ್ಕದಲ್ಲಿ ಹನುಮಂತ, ನಿಜಕ್ಕೂ ಸರ್ಕಾರಕ್ಕೆ ಇದೊಂದು ದೊಡ್ಡ ಸವಾಲೇ ಸರಿ, ಅದರಲ್ಲಿ ಯಾವುದೇ ರೀತಿಯ ಪ್ರಶ್ನೆನೂ ಬರಲ್ಲ, ಅನುಮಾನವೂ ಬರಲ್ಲ. ದುಡ್ಡು ಹೊಂದಾಣಿಕೆ ಮಾಡೋದು ಪ್ರಶ್ನೆ. ಈಗ ವಿಶ್ವಾಸಕ್ಕೆ ತಗೊಳ್ಳೋದು, ಮನವೊಲಿಸೋದು, ಮುಖ್ಯಮಂತ್ರಿಗಳ ಮಾತನ್ನ ಮೀರಿ ಹೋಗ್ತೀರಾ, ಅವೆಲ್ಲವೂ ಕೂಡ ಎಂಡ್ ಆಫ್ the day ದುಡ್ಡು ಮುಖ್ಯ, ನಮಗೆ ಸ್ಯಾಲರಿ ಜಾಸ್ತಿ ಬೇಕು ಅಂತ ಸಾರಿಗೆ ನೌಕರರು ಕೇಳ್ತಾ ಇದ್ದಾರೆ. ಸಾರಿಗೆ ನೌಕರಿಗೆ ಸಂಬಳ ಜಾಸ್ತಿ ಮಾಡ್ಬೇಕು ಅಂತಂದ್ರೆ ಖಜಾನೆ ಫುಲ್ ಇರ್ಬೇಕಿಲ್ಲಿ. ಗ್ಯಾರಂಟಿಗೆ ದುಡ್ಡು ಹೊಂದ್ಸೋದಕ್ಕೆ ಒದ್ದಾಡ್ತಾ ಇದ್ದಾರೆ, ಇದು ಪೆಟ್ಟು ಬೇರೆ. ಸಾಯೋದ್ರ ಮೇಲೆ ಮೇಯೋದು ಬಿತ್ತು ಅಂತಾರಲ್ಲ, ಹಂಗಾಗತ್ತೆ ಸರ್ಕಾರದ ಪರಿಸ್ಥಿತಿ. ಹೆಂಗ್ ನಿಭಾಯಿಸ್ತಾರೆ ಸಿದ್ದರಾಮಯ್ಯ ಅವರು ಇದನ್ನ?
ಖಂಡಿತ ಶ್ರೀಪಾದ್ ಪಾಟೀಲ್, ಇವತ್ತು ನಡೀತಾ ಇರುವಂತಹ ವಿಧಾನಸೌಧದ ಸಮಿತಿ ಕೊಟ್ಟದ ಕೊಠಡಿಯಲ್ಲಿ ಸಾರಿಗೆ ಒಕ್ಕೂಟಗಳ ಒಂದು ಸಭೆ ಏನಿದೆ, ಈ ಒಂದು ಸಭೆ ಸರ್ಕಾರದ ಪಾಲಿಗೆ, ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಪಾಲಿಗೆ ಒಂದು ಬಹುದೊಡ್ಡದ ಸವಾಲಿನ ಪ್ರಶ್ನೆ. ಯಾಕೆಂತಂದ ಹೇಳಿದ್ರೆ, ನಾಳೆ ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರಲಿಕ್ಕೆ, ಮತಗಳ್ಳತನದ ವಿರುದ್ಧ ಹೋರಾಟ ಮಾಡಲಿಕ್ಕೆ ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ಆಗಮಿಸ್ತಾ ಇರುವಂತದ್ದು ಮತ್ತೆ ಕೇಂದ್ರದ ವಿರುದ್ಧ ಹೋರಾಟದ ರೂಪುರೇಷೆಗಳು ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕಾಂಗ್ರೆಸ್ ಮಾಡ್ಕೊಳ್ತಾ ಇದೆ. ಅತ್ತ ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರ ಮತ್ತೆ ರಾಜ್ಯನ ಕಾಂಗ್ರೆಸ್ನ ನಾಯಕರು ಹೋರಾಟ ಮಾಡ್ತಾ ಇದ್ರೆ, ಇತ್ತ ರಾಜ್ಯ ಸರ್ಕಾರದ ವಿರುದ್ಧ ಸಾರಿಗೆ ಒಕ್ಕೂಟಗಳು, ಸಾರಿಗೆ ನೌಕರರು ಹೋರಾಟ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರನ್ನ ವಿಶ್ವಾಸಕ್ಕೆ ಪಡೆಯುವಂತದ್ದು ಬಹುದೊಡ್ಡ ಸವಾಲು. ಯಾಕೆಂತಂದ ಹೇಳಿದ್ರೆ, ಅವರು ಕಳೆದ ಮೂವತ್ತೆಂಟು ತಿಂಗಳ ಹಿಂಬ ಹಿಂಬಾ ಏನು ಹಿಂಬಾಕಿ ಇರುವುದು, ಅದರ ಜೊತೆಗೆ ಇಪ್ಪತ್ತೈದು ಪರ್ಸೆಂಟ್ ವೇತನ ಹೆಚ್ಚಳ ಇದೆ, ಸರಿಸುಮಾರು ಒಂದು ಸಾವಿರದ ಏಳ್ನೂರ ಏಳ್ನೂರು ಕೋಟಿಗೂ ಅಧಿಕ ಹೆಚ್ಚು ಈಗ ಹಣವನ್ನ ಹೊಂದಿಸುವಂತಹ ಅನಿವಾರ್ಯತೆ ಈಗ ಸರ್ಕಾರದ ಮುಂದೆ ಇರುವಂತಹ ಹಿನ್ನೆಲೆಯಲ್ಲಿ ಒಂದು ಕಡೆಗೆ ಆರ್ಥಿಕ ಸಂಕಷ್ಟನ ಹಣವನ್ನು ಹೊಂದಿಸುವಂತದ್ದು, ಮತ್ತೊಂದು ಕಡೆಗೆ ಮುಷ್ಕ ಮುಷ್ಕರಕಾರನ ವಿಶ್ವಾಸಕ್ಕೆ ಪಡೆದು ಮುಷ್ಕರ ಆಗದಂತೆ ತಡೆಯುವಂತದ್ದೇ ಈಗ ಬಹುದೊಡ್ಡದ ಸವಾಲಿನ ಪ್ರಶ್ನೆ. ಯಾಕೆಂತಂದ ಹೇಳಿದ್ರೆ, ಸಾರಿಗೆ ನೌಕರರ ಒಕ್ಕೂಟರು ಕೂಡ ಅನೇಕ ಬಾರಿ ಪ್ರತಿಭಟನೆಗಳು, ಮುಷ್ಕರವನ್ನು ಮಾಡಿದಂತಹ ಸಂದರ್ಭಗಳಲ್ಲಿ ಕೇವಲ ಭರವಸೆಗಳನ್ನ ಕೇಳ್ಕೊಂಡು ಹೋಗಿದ್ದೇವೆ. ಈ ಬಾರಿ ನಮ್ಮ ಭರವಸೆಗಳು ಈಡೇರದೇ ಇದ್ರೆ ಎಸ್ಮಾ ಜಾರಿ ಆದ್ರೂ ಕೂಡ ನಮ್ಮ ಹೋರಾಟಗಳು ನಿಲ್ಲೋದಿಲ್ಲ ಅನ್ನುವಂತ ಬಹಳ ಸ್ಪಷ್ಟವಾದಂತಹ ಸಂದೇಶವನ್ನು ಈಗಾಗಲೇ ಕೊಟ್ಟಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಡೀತಾ ಇರುವಂತಹ ಸಭೆ ಅತ್ಯಂತ ಮಹತ್ವದ ಮಹತ್ವವನ್ನು ಪಡೆದುಕೊಂಡಿರುವಂತದ್ದು. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಆ ನೌಕರನ ಮತ್ತೆ ಹೋರಾಟಗಾರನ ಯಾವ ರೀತಿ ವಿಶ್ವಾಸಕ್ಕೆ ಪಡಿತಾರೆ, ಅಲ್ಲ ಹಂತ ಹಂತವಾಗಿ ನಾವು ಹಣವನ್ನ ಬಿಡುಗಡೆ ಮಾಡ್ತೇವೆ ಅನ್ನೋಂಥ ಭರವಸೆ ಏನಾದ್ರೂ ಕೊಡ್ತಾರಾ, ಆ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಂತ ಭರವಸೆ ಏನಾದ್ರೂ ಅವ್ರನ್ನ ನೌಕರರು ಎಲ್ಲರೂ ಕೂಡ ಒಪ್ಕೊಳ್ತಾರ ಅನ್ನೋಂಥದ್ದು ಕೂಡ ಕಾದ್ ನೋಡಬೇಕಾಗಿದೆ. ಆದ್ರೆ ಸಾರಿಗೆ ಸಚಿವರು ಈಗಾಗಲೇ ತಮ್ಮ ವ್ಯಾಪ್ತಿಯಲ್ಲಿ ಇರುವಂತದ್ದು ಅದನ್ನ ನೇರವಾಗಿ ಆರ್ಥಿಕ ವಿಚಾರ ಆಗಿರುವಂತಹ ಕಾರಣಕ್ಕಾಗಿ ಇದನ್ನ ಸಿಎಂ ಸಿದ್ದರಾಮಯ್ಯ ಅವರೇ ನಿವಾರಣೆ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನು ಆಯೋಜನೆ ಮಾಡಲಾಗಿರುವಂತದ್ದು. ಇವತ್ತಿನ ಸಭೆಯ ನಂತರದಲ್ಲಿ ನಾಳೆಯ ಮುಷ್ಕರ, ಅದರ ಜೊತೆಗೆ ಸರ್ಕಾರದ ಮುಜುಗರ ತಪ್ಪಿಸುವಂತಹ ಲೆಕ್ಕಾಚಾರ, ಇದೆಲ್ಲವೂ ಕೂಡ ಒಂದಷ್ಟು ಗೊತ್ತಾಗುತ್ತೆ Shripad.
Okay, thank you Hanumantha ಮಾಹಿತಿಗಾಗಿ. ವಿಶ್ವಾಸಕ್ಕೆ ತಗೊಳ್ಳೋದು, ಮನವೊಲಿಸೋದು, ಮುಖ್ಯಮಂತ್ರಿಗಳ ಮಾತನ್ನ ಮೀರಿ ಹೋಗ್ತೀರಾ, ಅವೆಲ್ಲವೂ ಕೂಡ ಎಂಡ್ ಆಫ್ the day ದುಡ್ಡು ಮುಖ್ಯ, ನಮಗೆ ಸ್ಯಾಲರಿ ಜಾಸ್ತಿ ಬೇಕು ಅಂತ ಸಾರಿಗೆ ನೌಕರರು ಕೇಳ್ತಾ ಇದ್ದಾರೆ. ಸಾರಿಗೆ ನೌಕರಿಗೆ ಸಂಬಳ ಜಾಸ್ತಿ ಮಾಡ್ಬೇಕು ಅಂತಂದ್ರೆ ಖಜಾನೆ ಫುಲ್ ಇರ್ಬೇಕಿಲ್ಲಿ. ಗ್ಯಾರಂಟಿಗೆ ದುಡ್ಡು ಹೊಂದ್ಸೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಇದು ಪೆಟ್ಟು ಬೇರೆ. ಸಾಯೋದ್ರ ಮೇಲೆ ಮೇಯೋದು ಬಿತ್ತು ಅಂತಾರಲ್ಲ, ಹಂಗಾಗತ್ತೆ ಸರ್ಕಾರದ ಪರಿಸ್ಥಿತಿ. ಹೆಂಗ್ ನಿಭಾಯಿಸ್ತಾರೆ ಸಿದ್ದರಾಮಯ್ಯ ಅವರು ಇದನ್ನ?
ಖಂಡಿತ ಶ್ರೀಪಾದ್ ಪಾಟೀಲ್, ಇವತ್ತು ನಡೀತಾ ಇರುವಂತಹ ವಿಧಾನಸೌಧದ ಸಮಿತಿ ಕೊಟ್ಟದ ಕೊಠಡಿಯಲ್ಲಿ ಸಾರಿಗೆ ಒಕ್ಕೂಟಗಳ ಒಂದು ಸಭೆ ಏನಿದೆ, ಈ ಒಂದು ಸಭೆ ಸರ್ಕಾರದ ಪಾಲಿಗೆ, ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಪಾಲಿಗೆ ಒಂದು ಬಹುದೊಡ್ಡ ಸವಾಲಿನ ಪ್ರಶ್ನೆ. ಯಾಕೆಂತಂದ ಹೇಳಿದ್ರೆ, ನಾಳೆ ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರಲಿಕ್ಕೆ, ಮತಗಳ್ಳತನದ ವಿರುದ್ಧ ಹೋರಾಟ ಮಾಡಲಿಕ್ಕೆ ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ಆಗಮಿಸ್ತಾ ಇರುವಂತದ್ದು, ಮತ್ತೆ ಕೇಂದ್ರದ ವಿರುದ್ಧ ಹೋರಾಟದ ರೂಪುರೇಷೆಗಳು, ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕಾಂಗ್ರೆಸ್ ಮಾಡ್ಕೊಳ್ತಾ ಇದೆ. ಅತ್ತ ಕೇಂದ್ರದ ವಿರುದ್ಧ ರಾಜ್ಯ ಸರ್ಕಾರ ಮತ್ತೆ ರಾಜ್ಯನ ಕಾಂಗ್ರೆಸ್ನ ನಾಯಕರು ಹೋರಾಟ ಮಾಡ್ತಾ ಇದ್ರೆ, ಇತ್ತ ರಾಜ್ಯ ಸರ್ಕಾರದ ವಿರುದ್ಧ ಸಾರಿಗೆ ಒಕ್ಕೂಟಗಳು, ಸಾರಿಗೆ ನೌಕರರು ಹೋರಾಟ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರನ್ನ ವಿಶ್ವಾಸಕ್ಕೆ ಪಡೆಯುವಂತದ್ದು ಬಹುದೊಡ್ಡ ಸವಾಲು. ಯಾಕೆಂತಂದ ಹೇಳಿದ್ರೆ, ಅವರು ಕಳೆದ ಮೂವತ್ತೆಂಟು ತಿಂಗಳ ಹಿಂಬ ಹಿಂಬಾ ಏನು ಹಿಂಬಾಕಿ ಇರುವುದು, ಅದರ ಜೊತೆಗೆ ಇಪ್ಪತ್ತೈದು ಪರ್ಸೆಂಟ್ ವೇತನ ಹೆಚ್ಚಳ ಇದ್ದಂತೆ ಸರಿಸುಮಾರು ಒಂದು ಸಾವಿರದ ಏಳ್ನೂರ ಏಳ್ನೂರು ಕೋಟಿಗೂ ಅಧಿಕ ಹೆಚ್ಚು ಈಗ ಹಣವನ್ನ ಹೊಂದಿಸುವಂತಹ ಅನಿವಾರ್ಯತೆ ಈಗ ಸರ್ಕಾರದ ಮುಂದೆ ಇರುವಂತಹ ಹಿನ್ನೆಲೆಯಲ್ಲಿ ಒಂದು ಕಡೆಗೆ ಆರ್ಥಿಕ ಸಂಕಷ್ಟನ ಹಣವನ್ನು ಹೊಂದಿಸುವಂತದ್ದು, ಮತ್ತೊಂದು ಕಡೆಗೆ ಮುಷ್ಕ ಮುಷ್ಕರಕಾರನ ವಿಶ್ವಾಸಕ್ಕೆ ಪಡೆದು ಮುಷ್ಕರ ಆಗದಂತೆ ತಡೆಯುವಂತದ್ದೇ ಈಗ ಬಹುದೊಡ್ಡದ ಸವಾಲಿನ ಪ್ರಶ್ನೆ. ಯಾಕೆಂತಂದ ಹೇಳಿದ್ರೆ, ಸಾರಿಗೆ ನೌಕರರ ಒಕ್ಕೂಟರು ಕೂಡ ಅನೇಕ ಬಾರಿ ಪ್ರತಿಭಟನೆಗಳು, ಮುಷ್ಕರವನ್ನು ಮಾಡಿದಂತಹ ಸಂದರ್ಭಗಳಲ್ಲಿ ಕೇವಲ ಭರವಸೆಗಳನ್ನ ಕೇಳ್ಕೊಂಡು ಹೋಗಿದ್ದೇವೆ. ಈ ಬಾರಿ ನಮ್ಮ ಭರವಸೆಗಳು ಈಡೇರದೇ ಇದ್ರೆ ಎಸ್ಮಾ ಜಾರಿ ಆದ್ರೂ ಕೂಡ ನಮ್ಮ ಹೋರಾಟಗಳು ನಿಲ್ಲೋದಿಲ್ಲ ಅನ್ನುವಂತ ಬಹಳ ಸ್ಪಷ್ಟವಾದಂತಹ ಸಂದೇಶವನ್ನು ಈಗಾಗಲೇ ಕೊಟ್ಟಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಡೀತಾ ಇರುವಂತಹ ಸಭೆ ಅತ್ಯಂತ ಮಹತ್ವದ ಮಹತ್ವವನ್ನು ಪಡೆದುಕೊಂಡಿರುವಂತದ್ದು. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಆ ನೌಕರನ ಮತ್ತೆ ಹೋರಾಟಗಾರನ ಯಾವ ರೀತಿ ವಿಶ್ವಾಸಕ್ಕೆ ಪಡಿತಾರೆ, ಅಲ್ಲ ಹಂತ ಹಂತವಾಗಿ ನಾವು ಹಣವನ್ನ ಬಿಡುಗಡೆ ಮಾಡ್ತೇವೆ ಅನ್ನೋಂಥ ಭರವಸೆ ಏನಾದ್ರೂ ಕೊಡ್ತಾರ, ಆ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಂತ ಭರವಸೆ ಏನಾದ್ರೂ ಅವ್ರನ್ನ ನೌಕರರು ಎಲ್ಲರೂ ಕೂಡ ಒಪ್ಕೊಳ್ತಾರ ಅನ್ನೋಂಥದ್ದು ಕೂಡ ಕಾದ್ ನೋಡಬೇಕಾಗಿದೆ. ಆದ್ರೆ ಸಾರಿಗೆ ಸಚಿವರು ಈಗಾಗಲೇ ತಮ್ಮ ವ್ಯಾಪ್ತಿಯಲ್ಲಿ ಇರುವಂತದ್ದು ಅದನ್ನ ನೇರವಾಗಿ ಆರ್ಥಿಕ ವಿಚಾರ ಆಗಿರುವಂತಹ ಕಾರಣಕ್ಕಾಗಿ ಇದನ್ನ ಸಿಎಂ ಸಿದ್ದರಾಮಯ್ಯ ಅವರೇ ನಿವಾರಣೆ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನು ಆಯೋಜನೆ ಮಾಡಲಾಗಿರುವಂತದ್ದು. ಇವತ್ತಿನ ಸಭೆಯ ನಂತರದಲ್ಲಿ ನಾಳೆಯ ಮುಷ್ಕರ, ಅದರ ಜೊತೆಗೆ ಸರ್ಕಾರದ ಮುಜುಗರ ತಪ್ಪಿಸುವಂತಹ ಲೆಕ್ಕಾಚಾರ, ಇದೆಲ್ಲವೂ ಕೂಡ ಒಂದು ಅಷ್ಟು ಗೊತ್ತಾಗುತ್ತೆ Shripad.
Okay, thank you Hanumantha ಮಾಹಿತಿಗಾಗಿ.